ನಮಸ್ಕಾರ, ನಾನು ನಿಮ್ಮ ಅರುಣಾ ರಾಜ್ಪೂತ್. ಬಿಗ್ ಬಾಸ್ನಲ್ಲಿ ರಕ್ಷಿತಾ ಹೋದ್ಮೇಲಂತೂ ಸಿಕ್ಕಾಪಟ್ಟೆ ಮಂಗಳೂರು ಜನ ಅದು ಕೆರಳಿ ಕೆಂಡವಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆ ಹೆಣ್ಮಗಳು ಇರಬೇಕಿತ್ತು, ಯಾಕಾದ್ರೂ ಕಳಿಸ್ಕೊಟ್ರು ಅಂತ ಹೇಳಿದ್ದಾರೆ. ಮತ್ತು ಅದಲ್ಲದೆ ಟಾಸ್ಕೇ ಕೊಟ್ಟಿಲ್ಲ, ಏನೋ ಒಂದು ಟಾಸ್ಕು ಕೂಡ ಸಹ ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಹೇಗೆ ಅದು ಕಳಿಸ್ಕೊಡೋಕ್ಕೆ ನೀವು ಒಪ್ಕೊಳ್ತೀರಾ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ ಅಂತೇಳಿ ಸಾಕಷ್ಟು ಜನ ಇದೇ ವಿಚಾರವಾಗಿ ಮಾತಾಡಿದ್ದಾರೆ. ಇನ್ನು ರಕ್ಷಿತಾ ಹೋದ ಮೇಲಂತೂ ಭಾಳ ಜನ ಆಕೆ ಸಪೋರ್ಟಾಗಿ ಮಾತಾಡ್ತಿರೋ. ಈ ಹಿಂದೆ ನಿಮಗೆ ಗೊತ್ತಿದೆ ಗೊತ್ತಿಲ್ವ ನನಗೆ ಗೊತ್ತಿಲ್ಲ, ಸಾಕಷ್ಟು ಜನ ರಕ್ಷಿತಾ ಯೂಟ್ಯೂಬಲ್ಲಿ ನೋಡಿದಂಥವ್ರಿಗೆ ಹಿಂದೆ ಕನ್ನಡದ ಬಗ್ಗೆಯೂ ಕೂಡ ಇದಾಗಿ ಮಾತಾಡಿದ್ಲು, ತುಳುನೇ ಮೈ ಕರ್ಲಿ ಮೊದಲು ಅದನ್ನು ಭಾಷೆ ಕಲ್ತಿರ್ಬೇಕು ಅಂತ ಒಂದು ವಿವಾದಾತ್ಮಕವಾದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ಲು ಆಕೆ. ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗಿದ್ದು. ಇನ್ನು ಈಗಿರಬೇಕಾದ್ರೆ ಹಾಗೆ ಏಟ್ ಮಾಡೋರು ತುಂಬ ಜನ ಇದ್ದರು. ಬಟ್ ಬಿಗ್ ಬಾಸ್ ಒಳಗಡೆ ಹೋಗಿದ್ದೆ ವಿತಿನ್ 2-3 ಅವರ್ಸಲ್ಲಿ ವಾಪಸ್ ಯಾವಾಗ ಬಂದು ಆಕೆ ಆ ಹೆಣ್ಮಗಳು ಆಚೆ ಬರ್ತಿದ್ದಾಗೇ ಆ ಹೆಣ್ಮಗಳ ಮೇಲೆ ಎಲ್ಲರೂ ಕೂಡ ಸಿಂಪತಿ ಭಾವನೆ ಬಂದ್ಬಿಡ್ತು. ನೀವು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ವಾರವೆಲ್ಲ ನೋಡಿ ಬೇಕಾದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಥ್ರೆಡ್ಸ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಹಾಗೆ ಸಪೋರ್ಟ್ ಮಾಡೇ ಬರೀ ಮೆಸೇಜ್ಗಳು ಹಾಕಿದ್ದಾರೆ, ಟ್ಯಾಗ್ಗಳು ಮಾಡಿದ್ದಾರೆ, ಸಾಕಷ್ಟು ಇದಾಗಿದೆ. ಇಷ್ಟು ಸೀಸನ್ಗಳೇ ಸುದೀಪ್ ಸರ್ ಹೇಳ್ದಂಗೆ ಇಷ್ಟು ಸೀಸನೇ ಬೇರೆ, ಈಗ ನಡೀತಿರೋ ಸೀಸನೇ ಬೇರೆ. ಇನ್ನು ಈ ಥರ ಇರಬೇಕಾದ್ರೆ ರಕ್ಷಿತಾ ನೀವು ಗಮನಿಸಿದ್ರೆ ಇಲ್ವೋ ನನಗೆ ಗೊತ್ತಿಲ್ಲ, ಸೋಮವಾರದ ನಂತರ ಆ ಹೆಣ್ಮಗಳು ಹೊರಗೆ ಬಂದಮೇಲೆ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಪ್ರತಿದಿನ ಇನ್ಸ್ಟಾಗ್ರಾಮಲ್ಲಂತೂ ಆ್ಯಕ್ಟಿವ್ ಆಗಿರ್ತಿದ್ದ ಹುಡುಗಿ ಸೋಮವಾರದ ಇಲ್ಲಿ ತನಕ ಇನ್ಸ್ಟಾಗ್ರಾಮಲ್ಲೂ ಕೂಡ ಆ್ಯಕ್ಟಿವ್ ಇಲ್ಲ, ಯೂಟ್ಯೂಬಲ್ಲೂ ಇಲ್ಲ, ಯಾವುದ್ರಲ್ಲೂ ಕೂಡ ಇಲ್ಲ. ಇನ್ನು ಈಗಿರಬೇಕಾದ್ರೆ ರಕ್ಷಿತಾ ಎಲಿಮಿನೇಟ್ ಆಗಿದ್ದೀರಾ ಅಂತ ನೀವು ಒಪ್ಕೊತೀರಾ? ಮೊದಲನೇ ಪಾಯಿಂಟು. ನೀವು ಎರಡನೇ ಪಾಯಿಂಟ್ ಇಲ್ಲಿ ಗಮನಿಸಿ ನೋಡಿ, ರಕ್ಷಿತಾ ಔಟ್ ಆಗಿಲ್ಲ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಇದೆ. ಹಾಗೆ ಫೋಟೋ ಹಾಕಿ ರಾಂಗ್ ಮಾರ್ಕ್ ಹಾಕಿದ್ದಾರೆ ರೆಡ್ ಇಂಕಲ್ಲಿ. ಇವತ್ತಿನ ತನಕ ಎಲಿಮಿನೇಟೆಡ್ ಅಂತ ಹಾಕಿ ಫೋಟೋ ಹಾಕಿದ್ ಮಾತ್ರ ನೀವು ನೋಡಿರ್ತೀರ, ಯಾರು ಕೂಡ ರಾಂಗ್ ಮಾರ್ಕ್ ಹಾಕಿರೋದನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ಈ ರಾಂಗ್ ಮಾರ್ಕ್ ಹಾಕಿರೋದು ಉದ್ದೇಶ ಅನ್ನುವೇ ಆಕೆ ಎಲಿಮಿನೇಟೆಡ್ ಬಟ್ ಆಚೆ ಹೋಗಿಲ್ಲ ಅನ್ನೋ ಅರ್ಥ ಕೊಡುತ್ತೆ ಅಂತ ಕೆಲವರು ಹೇಳ್ತಿದ್ದಾರೆ. ಅದು ನಿಜನೂ ಕೂಡ ಹೌದು ಅಂತ ನನಗೂ ಅನಿಸುತ್ತೆ. ಇವತ್ತು ನಾಳೆ ಅಥವಾ ಇವತ್ತೇ ಇರ್ಬೋದು ರಕ್ಷಿತಾ ಬ್ಯಾಕ್ ಬರ್ತಾಳೆ, ಮತ್ತು ಅದೇ ಬಿಗ್ ಬಾಸ್ ಮನೆಯಲ್ಲಿ ಸೀಕ್ರೆಟ್ ರೂಮಲ್ಲಿ ಈ ಹುಡುಗಿ ಇದ್ದಾಳೆ ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಸಿಗ್ತಾ ಇದ್ದಾವೆ. ಮತ್ತು ಈಕೆ ಎಲ್ಲೂ ಕೂಡ ಕುಟುಂಬದವರು ಕೂಡ ಯಾವುದೇ ಸಂಪರ್ಕಕ್ಕೆ ಸಿಗದೇ ಇರೋದೆಲ್ಲ ನೋಡಿದ್ರೆ ಖಂಡಿತ ಈಕೆ ಇದ್ದಾಳೆ ಅಂತ ನನಗೂ ಅನಿಸುತ್ತೆ ಮೊದಲನೇದು. ಇನ್ನು ಇವತ್ತಿನ ವೀಕೆಂಡ್ ಎಪಿಸೋಡ್ಸ್ ನೋಡ್ತಾ ಬಂದರೆ, ಈ ಮೊನ್ನೆ ನಿನ್ನೆ ನಡೆದ ಟಾಸ್ಕ್ಗಳು, ಜಗಳಗಳು, ಚಂದ್ರಪ್ರಭಾ ಮತ್ತು ಧನುಷ್ ನಡುವೆ ನಡೆದ ಜಗಳ, ಅಶ್ವಿನಿ ಮತ್ತು ಗಿಲ್ಲಿ ನಟ ಮತ್ತು ಕಾವ್ಯನಾಮ ನಡುವೆ ನಡೆದಂಥ ಜಗಳಗಳು, ಇವೆಲ್ಲದೂ ಕೂಡ ಮತ್ತು ಟಾಸ್ಕ್ನ ರದ್ದು ಮಾಡಿದ್ದು, ಈ ಸಾಕಷ್ಟು ವಿಚಾರಗಳನ್ನ ಇವತ್ತು ಸುದೀಪ್ ಅವರು ಚರ್ಚೆ ಮಾಡ್ತಿದ್ದಾರೆ. ಇನ್ನು ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಿದ್ದಾರೆ, ಸಾಕಷ್ಟು ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ.
ಇವತ್ತು ಯಾರು ಹೊರಗೆ ಹೋಗ್ತಾರೆ, ಇಲ್ಲ ನಾಳೆ ಹೆಲ್ಮೆಟ್ ಮಾಡ್ತಾರಾ, ಇವತ್ತು ಹೆಲ್ಮೆಟ್ ಮಾಡ್ತಾರಾ ಅಂತ ಗೊತ್ತಿಲ್ಲ. ಬಟ್ ಈ ವಾರ ಅಂತೂ ಒಂದು ಹೆಲ್ಮೆಟ್ ಅಂತೂ ಖಂಡಿತ ಹಾಕ್ತಾರೆ. ಯಾರಾಗ್ಬೋದು ಅಂತ ನಾಳೆ ನಾನು ಅದನ್ನ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಒಟ್ಟಿಗೆ ಬಿಗ್ ಬಾಸಿಗೆ ಒಂದು ಬೇರೆ ಹಂತದಲ್ಲಿ ಬೇರೆ ಇದಾಗಿ ಹೋಗ್ತಾ ಇರೋದಂತೂ ಈಗ ಕ್ಲಿಯರ್ ಆಗೋಯ್ತು. ರಕ್ಷಿತಾ ಈಗ ಎಂಟ್ರಿ ಆಗ್ತಾಳೆ, ಮತ್ತೊಬ್ಬರು ಈಗ ಹೊರಗೆ ಹೋಗ್ತಾರೆ ಈ ವಾರದಲ್ಲಿ. ಅದು ಯಾರು ಹೋಗ್ತಾರೆ ಅನ್ನೋದನ್ನ ನಾಳೆ ಗೊತ್ತಾಗುತ್ತೆ. ನೀವು ಕೂಡ ಬಿಗ್ ಬಾಸಿಗೆ ನೋಡ್ತೀರಾ, ನಿಮ್ಗೆ ಏನು ಅನ್ನಿಸ್ತದೆ ಅದ್ರ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಕಡೆ ಈ ಸೀಸನಲ್ಲಿ ಮಲ್ಲಮ್ಮ ಮತ್ತು ಗಿಲ್ಲಿ ನಟ, ಚಂದ್ರಪ್ರಭಾ, ನಾನು ಕಂಡಂಗೆ ಹೇಳ್ತಾ ಇರೋದು, ನಿಮ್ಮ ಥಿಂಕ್ ಆಫ್ ವೇಲಿ ಏನಿರ್ಬೋದು, ನಾನು ಕಂಡಂಗೆ ಇವರಿಷ್ಟು ಜನ TRPನ ಮೇಲ ಮಟ್ಟಕ್ಕೆ ತಗೊಂಡೋಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ರಕ್ಷಿತಾಗೆ ರೀ ಎಂಟ್ರಿ ಕೊಟ್ಟರೆ ಮತ್ತಷ್ಟು ಬಿಗ್ ಬಾಸ್ಗೆ ಬೇರೆ ಹಂತದಲ್ಲೇ ಹೋಗುತ್ತೆ ಅನ್ನೋದಕ್ಕೆ ಯಾವುದೇ ಏನು ಡೌಟ್ ಏನಿಲ್ಲ. ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ಫೇಸ್ಬುಕ್ ರೀಲ್ ಸೆಕ್ಷನ್ ಆಗಿರೋದ್ರಿಂದ 3 ಪಾರ್ಟ್ ಆಗಿರುತ್ತೆ. 3 ಪಾರ್ಟಲ್ಲಿ ನೋಡಿ, ಯೂಟ್ಯೂಬಲ್ಲೂ ಕೂಡ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.